ಡೆಬ್ಬಿ ಹುಲ್ ಒಳಗೆ ಕಟ್ಟಾತದ ನೋಡೋ ಕರೆಕ್ಟ್. ಡೆಬ್ಬಿ ಉಚ್ಚೋದಿಲ್ಲ ಬಿಡೋದಿಲ್ಲ. ಈ ಸರ್ ಡೆಬ್ಬಿ ಇರ್ತೈತಿ. ಡೆಬ್ಬಿ ಡೆಬ್ಬಿ ಕಾಣೋ ಕಟ್ಟಿದ್ ಗಪ್ಪಿಗೆ ಬಾಯ್ ಗಾಪ್ರಿ ನೀ ಕಟ್ಟಿದ್ ಗಾಪ್ ನೀವು ಸಿಲ್ಲ. ಹಾಂ ನೋಡಪ್ಪ, ಡೆಬ್ಬಿ ಇದೆ ಇದ ತೊಂದಲ್ ಕಟ್ಟಿದ್ದು ಇಲ್ಲೈತೆ ಇದೇ ಗಿಡನ. ಏ ಸರಿ, ಎಲ್ಲಾರು ಸರಿ, ಎಲ್ಲಾರು ಸರಿ ನೋಡಿ. ಕರೆಕ್ಟ್ ಲೈನ್ದಾಗ ಬಂದೈತಿ ನೋಡಪ್ಪ. ಎಲ್ಲರೂ ಇಲ್ಲೇ ನಿಂತಾರು. ವಿಡಿಯೋ ಬಂದಿರೋದಲ್ಲ ನಿಂಗೆ ಡ್ಯಾಬ್ ಸಿಗುತ್ತಕ. ಹಾಂ ಇಲ್ಲೇ ಇದೆ. ಹಾಂ ತೋರ ಸ್ಕೈ ಬಿಡು ಬಿಡು ಬಿಡು, ಟೈಮ್ ಸ್ಟಾರ್ಟ್ ಐತಿ ಬಿಡು.
ತೀರ್ಸ್ಬಿಡ್ಲಿ. ಏ ಯಾಕಡು?
ಹಾಂ ಬಿಡೈತಿ, ನೀ ಹೋಗಪ್ಪ ಡಬ್ಬಿ ನೋಡೋಗ.
ಏ ಎಲ್ಲಾರು ಸರಿಪ್ಪ.
ಏ ಸರಿಯಪ್ಪ, ಎಲ್ಲಾರು ದೋಸ್ತರು ಗಪ್ರೆ ಗಪ್ರೆ ಎಲ್ಲರೂ. ನಿಂಗೆ ಡ್ಯಾಬ್ ಸಿಗುತ್ತಕ ವಿಡಿಯೋ ಬಂದ ಇರ್ತೈತಿ. ಏ ನೀವು ಸರಿ ಎಲ್ಲರೂ ಏನು ಸರಿ.
ಮುಡಿದ ಮುಡಿದ.
ಏ ಹೆಂಗೆ ಮಾಡ್ತಾನವ? ನೀವು ಏನು ಕೇಳ ಮಾತಾಡ್ಬೇಡ, ಗಪ್ರಿ ಗಪ್ಪಿರಿ ನೀವು, ಗಪ್ಪಿರಿ. ಡೇಂಜರ ಡೇಂಜರ ಅವ್ನು ಗೊತ್ತಾಗೈತೆ. ಹಗಾರ್ಕ ಹಗಾರ್ಕ ಸ್ಲೋಲಿ ಸ್ಲೋಲಿ ಡೇಂಜರ ಸ್ವಲ್ಪ. ಎಲ್ಲಿ ಗಪ್ರಿ, ಎಲ್ಲಿ ಯಾವ ಗೊತ್ತಾದ ಗಪ್ರಿ ಕಂಡು ಹಿಡ್ದ ಬಿಟ್ರಿ ಮಾ. ಗಪ್ರಿ ನೀವು, ಗಪ್ಪಿರಿ ನೀವು, ಗಪ್ಪಿರಿ ಗಪ್ಪಿರಿ. ಏ ಸರಿ ಸರಿ, ಏ ಸರಿ ಹೆಂಗೆ ಸರಿ ನೀವು. ಏ ಹೊರಗೆ ಹೋಗೋಣ ಗಪ್ರ ಗಪ್ಪಿರಿ ನೀವು, ಗಪ್ಪಿರಿ ನೀವು. ಹಿಡ್ತಾ ನಾವು ಹಿಡ್ತಾ. ಟೈಮಿಂಗ್ ಹದಿನೈದು ನಿಮಿಷ ಕರೆಕ್ಟ್ ಐತೆ ಮಕ್ಕಳೇ, ಟೈಮಿಂಗ್ ಕರೆಕ್ಟ್. ವಿಡಿಯೋ ಬಂದಿರೋದಲ್ಲ ಹುಡುಗ, ನೀವು ಒಟ್ಟು ಮಾಡ್ಕೋ.
ಆ ಟೈಮ್ ಇಟ್ಟು ಮುಟ್ರೋದ್ರ ನನ್ನ ಕೈ ಮುಟ್ಬೇಕಾದ ಬಾಟ್ಯಾಕ.
ನಿನಗೆ ಒಟ್ಟ ನಿನ್ನ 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 ತಲಿಕಿತ್ತ ಅಂತರ ಇರುದಿಲ್ಲ, ತಳಗ ಇರ್ತೈತಿ, ಗಿಡದಾಗ ಇರ್ತೈತಿ. ನಿನ್ನ ತಲಿಕಿತ್ತ ಅಂತರ ಇರುದಿಲ್ಲ. ಏ ಗಪ್ಪರ, ಟೈಮ್ ಹೆಚ್ಚಿದೆ ಗಪ್ರ ಗಪ್ರಿ. ನೋಡ್ರಿ ಇವ್ರು ಇದೊಂದು ಆಟ ಐತಿ, ಗೇಮ್ ಐತಿ. ಏ ಸರಿ ಗಪ್ಪ, ಟೈಮಿಂಗ್ ಸ್ಟಾರ್ಟ್ ಐತಿ ಗಪ್ರಿ ನೀವು. ಏ ದೋ ಸರಿ ದೋ ಸರಿ ಗಪ್ರಿ ನೀವು.
ಸರಿ, ಅವ್ನ್
ಟೈಮಿಂಗ್ ಅಷ್ಟೇ ಇದು ಮಾಡ್ಕೊಂಡ್ರಿ. ಶಂಬರ್ ರೂಪಾಯಿ ಐತಿ, ಹಂಗ ಇಲ್ಲ. ಶಂಬರ್ ರೂಪಾಯಿ ಗೇಮ್ ಐತಿ. ಆ ಗೇಮ್ ಇವಂಗೆ ಸಕ್ಸಸ್ ಆತಂದ್ರೆ ನೂರು ರೂಪಾಯಿ ಕೊಡಬೇಕು ಇವಂಗ. ಬಂದ ನಾವು ಲೈನ್ ಕರೆಕ್ಟ್ ಈಗ ಇನ್ನು ಹಿಡಿಬೇಕಷ್ಟ. ಏಯ್ ಎಲ್ಲ ಹುಡುಗರು ಪ್ರೇಕ್ಷಕರು ನೋಡಿ ಹಿಂಗೆ ನೋಡತ್ತಾರ್ರಿ. ಒಂದೊಂದು ಗೇಮ್ ಐತಿ. ಏಯ್ ಸರಿ ನೀ ಸರಿ ಬಾ ನನ್ಗಪ್ಪ ನೀವು ಸನ್ಯಾಕ ಬಂದಾನ ಈಗ ಅವ.
ಏ ಆಚೆ ಕಡೆ ನಮ್ ಗಿಡ.
ಏ ಸರಿ ಬಾ, ಸರಿ ಸರಿ ಅಲ್ಲಿ ಅಲ್ಲಿ ಡೇಂಜರ್ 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 ಡೇಂಜರ್, ನಿಲ್ಬೇಕು ನಿಲ್ಬೇಕು ಡೇಂಜರ್. ಹಾಂ ಸರಿ ಗಪ್ಪ.
ಡೇಂಜರ್
ಇನ್ನು ಯಾಕಡೆ ಹೊಲ್ತೆ danger danger day danger danger.
Danger danger danger.
ಹಾಂ ಏ ಸರಿ ಸರಿ, danger ಓ danger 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 day ಏ ಡೇ ಈ ಕಡೆ ಬಾ.
ಹೋಗ್ರಿ, ಹೋಗ್ತೀನಿ.
ಹಾಂ ಸರಿ ಗಬ್ರ ಬಿಡ್ರ. ಹಾಂ ಸರಿ ಸರಿ. ಹಾಂ ಹೋಗ ಸರಿ. ಹಾಂ ಹೋಗ. ಹಾಂ ಈ ಕಡೆ ಜೈ ಬದ್ಯಾ.
ಏ ತುನ್ಯ ಎಲ್ಲಾರು ಹಿಡಿದ್ರ ನಾ ತುನ್ಯ ಹೋಲಿ. ಯಾಕಡಿ?
ಈಗ ನಾವು ಎಲ್ಲಿದ್ ಹೋಯ್ತಾನ ಕನ್ನಡ ಕರೆಕ್ಟ್ ನಡ್ಕದು. ನಿನ್ ಹಿಂದ ತಟ್ಟ ಅವರೆಲ್ಲ ತಟ್ ಕಟ್ಟಾರ ಇವ್ರು ಮನಿಗೊಳ್ದಾವ. ನಿನ್ನ ಮುಂದೆ ಡಬ್ಬಿದ ವ್ಯವಸ್ಥೆ ಈ ಕಡೆ ಐತೆ.
ಈ ತಲೆ ಕಟ್ಟಿದೆ, ಮ್ಯಾಲ್ ಕಟ್ಟಿದೆ, ಏನ್ ಈ ಕಡೆ ಕಟ್ಟಿದೆ?
ಏ ಅದು
ಹಾಗೆಲ್ಲ ಒಟ್ಟು ಈಗ ನಾ ಏನು ಹೇಳ್ತನು, ಬಲಗಡೆ ಸೈಡ್ ಬಿಟ್ಟು ಹೇಳಿದ್ನಲ್ಲ ನಿನಗ ಆ ಶಿಶು ಹಾಂ ಹಾಕಿದಾರ.
ಆ ಗೇಟ್ ಬಾಗಿಲ ಹಾಕಿಬಿಡ್ರು ಅದನ್ನ.
ಆ ದೊಡ್ಡ ಗಿಡದಿಂದ ಒಳಗ ಐತೆ ಅಂತ ಹೇಳ್ತಿಲ್ಲ ನಿನಗ, ದೊಡ್ಡ ಗಿಡದಿಂದ ಒಳಗ ಒಟ್ಟ.
ಹಾಂ.
ಏ ಹಂಗಲ್ಲ, ಹಿಂಗ ಸೇರಾವು ಅಲ್ಲಿಗೆ ಸಿಗ.
ಏ ಸರಿ ಸರಿ ಏ ಸರಿ ಏ ಸರಿ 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 ಏ ಸರಿ ಹಿಡಿಬೇಡ್ರಿ ಅವನಾರು.
ಸರಿ
ಸರಿ ನೀವು ಕರೆಕ್ಟ್ ದೊಡ್ಡ ಗಿಡಕ್ಕೆ ಬಂದು ಇನ್ನೊಂದು ಕೈ ಮೇಲೆ ಬಸ್ವಾ. ಹಾಂ ಏ ಹೇಳ ಹೇಳಿ ಹೇಗಪ್ಪ, ಅದಕ್ಕೆ ಸಂಬಂಧ ಗಪ್ಪ.
ಹೋಗ್ಬೇಕಪ್ಪ.
ಅವ್ನು ಹಿಡಿತಾನಪ್ಪ ನೀ. ಏ ಸರಿ ನೀವು
ಮುರಿತಾನೆ ಯಾವಲ್ ನೋಡಿಲ್ಲ.
ಒಟ್ಟ ನಿನಗೆ ಕೈ ಮಾಡ್ರೆ ನಿನ್ನ ತಳಗ ಇರ್ತೈತೆ, ಅದು ನಿನಗೆ ನಿನ್ನಕ್ಕಿಂತ ಹೈಟ್ ಇರೋದಿಲ್ಲ.
Danger danger.
ಏ ಸರಿ ದೂರ ಸರಿ, ಏ ದೂರ ಸರಿ, ಇಲ್ಲ ಸರಿ ನೀವು ಸರಿ ನೀವು ಸರಿ ನೀವು ಗಪ್ಪ ನೀವು.
ಗಿಡ ಮುಗಿದ.
ಟೈಮ್ ಎಡದ, ಟೈಮ್ ಎಡದ.
ಏ ಟೈಮಿಂಗ್ ನೋಡೋ ಬಂದ ಜಗ್ಗ ಮತ್ತು ನೂರು ರೂಪಾಯಿ ಬಡಿತಾನವ. ಡೇಂಜರ ಡೇಂಜರ.
ಬಡಿತಾರ ಕೈ ಮ್ಯಾಗ.
ಏ ಸರಿ ನೀವು ಸರಿ ಸರಿ ನೀವು ಸರಿ ನೀವು ಸರಿ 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 ನೀವು ಸಿಗ್ರಿ ಸರಿ ನೀವು ಸಿಗಾಕ್ರ ಸರಿಯಾ ಸರಿ ನೀವು ಸರಿ ನೀವು ಸರಿ ನೀವು ಯಾರು ಹಿಡಿಲ್ಲ ಹಂಗೆ ಒಟ್ಟು ಗಿಡದಾಗ ಕಡೆ ಇದೆ. ಭಾಳ ಈಜಿ ಐತಿ ಕರೆ.
ಅದಕ್ಕ ಏ danger danger
Danger danger danger.
ಏ ಡೇಂಜರ್, ಏ ಡೇಂಜರ್ ಐತೆ, ಡೇಂಜರ್ ಐತೆ, ಡೇಂಜರ್ ಐತೆ, ಏ ಡೇಂಜರ್.
ಏ ಡೇಂಜರ್ ಏ ಡೇಂಜರ್. ಕಾಲ ಚಪ್ಪಲ್ ಹಾಕೋರ್ ಹಿಡಿಯ.
ಏ ಚಪ್ಪಲ್ ಬೇಡ.
ಚಪ್ಪಲ್ ಬೇಡ, ನಾ ಚಪ್ಪಲ್ ಬೇಡ ತಗೋ. ಹಗಾರ ಹಗಾರ ಸ್ಲೋ ಆಯ್ತು. ಇಲ್ಲೇ ಇಟ್ರ ಆಗ ಕರೆ ಒಂದು ಇಟ್ರ ಮಿಸ್ ಮಾಡ್ಕೊಂಡೆ ಅಷ್ಟ, ಮತ್ತೇನಿಲ್ಲ. ಎತ್ತದ ಎತ್ತದ ಒಟ್ಟು ಅದಕ್ಕೆ ಎತ್ತ ಕರೆ ದಾಟಿ ಬಂದಿ ನೋಡ.
ಬಾಟ್ಲಿ ಅಲ್ಲೇ ಐತಿ, ಬಾಟ್ಲಿ ಅದ.
ಏ ಗಪ್ರ ಅನ್ಬಾರ್ದು, ಗಪ್ರ ಗಪ್ರ ನೀ. ಸರಿ ನೀವು ಸರಿ ಸರಿ. ಏ ಸಿಗ್ರಾ
ಏ ತಡ.
ಸರಿ.
ಕಬಡ್ಡಿ ಆಡೆ ಅಲ್ಲೇ.
ಏ ಸರಿ ಗಪ್ರ. ನಾನು ಆ ವಿಡಿಯೋ ಮಾಡ್ದ ನೀ ನಿನಗೆ ಒಟ್ಟ ಎಲ್ ಕಾ ಏ ಸರಿ
ಈ ಕಡೆ ಈ ಕಡೆ.
ಎಲ್ ಕಾದಟ್ ಮೋಸ ಆಗೋದಿಲ್ಲ ನಿನಗೆ ಅನ್ಸ್ಬಾಡ್ ನೀ. ಡೇಂಜರ್ ಪ್ಲೇಸ. ಹಾಂ ಏ ಇಲ್ಲ ಮತ್ತ ಹಾದಂದ್ರೆ ಮಾಡವ ಬಂದೈತ ಬಂದೈತ ಬಂದೈತೆ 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 ಜಗ್ಗಿ ಬಂದೈತೆ ಪೂರ ಇಲ್ಲೇ ಜಗ್ಗಿ ಬಂದೈತೆ. ಏ ಸರಿ ಸರಿಯಾ ಏ ಸರಿ ಏ ಸರಿ ಆ ಕಡೆ ಈ ಕಡೆ ಸರಿ. ಏ ಆಡ್ರಿ ಸಿಗ.
ಏ Danger danger, ಏ ಡೇಂಜರ್ ಐತೆ, ಡೇಂಜರ್.
Danger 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 ಐತೆ ಡೇಂಜರ್ ಐತೆ ಡೇಂಜರ್. ಯಾವ ಏ ಯಾಕೋ ಸರಿ ಇಲ್ಲ ನೋಡ ಆಟ ಆಟ ಲೈನ್ ಆಗ್ಯಾರ ಆಟ ಲೈನ್ ಇಲ್ಲ ನೋಡ ಇಲ್ಲ ಸಿಗ ಸಿಗ ಇಲ್ಲ ನೋಡ
ಮಾವ ನಂಗೆ ಸಿಗುದಿಲ್ಲ, ಕೈ ತೆಗಿಯೋಣ.
ಇಲ್ಲೇ ಐತೆ ಅನಾಥ.
ನೋಡ.
ಏ ನನ್ ಪುಣ್ಯ
ನಕ್ಕಿ ಐವತ್ತು ರೂಪಾಯಿ ಹಾಕೈತೆ ಐದು ಗ್ರ ಅಲ್ಲಿ ನೀವು ಸ್ವಲ್ಪ ರಾಗ ಮಿಸ್ಟ್ ಆಗ್ಬಿಡಿ ಐತೆ.
ಇರು, ಇಲ್ಲೇ ತಳಗ ಐತಲ್ಲ.
ಗಿಡ ಸುತ್ತ ಹಾಯ್ಬೇಕು ನೀ.
ಸ್ವಲ್ಪ ಐತಿ.
ಸ್ವಲ್ಪ ರಾಗ ಮಿಸ್ ಹೊಡಿ ಐತೆ ಮತ್ತು ಭಾಳ ಇಲ್ಲ.
ಏ ಹಾಳು ಬಿಡು, ಎರಡು ನಿಮಿಷ ಆತ್ ಬಿಡು ನಾನು.
ಏ ಇಲ್ಲ ಇಲ್ಲ, ಮುಟ್ಟ ಮುಟ್ಟ ಒಟ್ಟ ತೆಗಿಯಂಗಿಲ್ಲ ಅದನ್ನ.
ಏ ಅದನ್ನ ತೆಗೆದೆ ಅಂದ್ರೆ ಐವತ್ತು ರೂಪಾಯಿ ನೀವು ಕೊಡಬೇಕು.
ಇಲ್ಲ, ಹಂಗೇನಿಲ್ಲಪ್ಪ.
ಏ ಹಂಗಪ್ಪ.
ಮತ್ತ
ನಮ್ಮ ಪಿನ್ ಅವ್ರು ಹಾಕಿರ್ದ ಜಾತ್ರೆ ಮಾಡೋದು.
ಆಯ್ತು, ಅಲ್ಲೇ ವಿಡಿಯೋ ಮಾಡಾದ ನಾವು ನೀಟ್ರಾಗ ನೀವು ಮಿಸ್ಟೇಕ್ ಆಗೈತೆ. ಹಾಂ ಆಯ್ತು, ಬಂದೈತೆ, ಜಗ್ಗಿ ಬಂದೈತೆ.
ಇದು ಅಲ್ಲಿ ಹೋಗ್ಯದ ಅಲ್ಲದ.
ಹಾಂ ಅದ ಗಿಡನ ಇದೇ ಗಿಡನ ಕರೆ ಐತದ.
ಟೈಮ್ ಟೈಮ್ ಮುಗ್ದತ್ ಬಿಡ, ಆಗಾನ ಮುಗ್ದೈತಿ.